ಎಲ್ರಿಗೂ ನಮಸ್ಕಾರ. ತಡವಾಗಿ ಬಂದಿದ್ದೀನಿ, ಕ್ಷಮಿಸಿ. Hello one two three, ಇದು ನಾವು ತುಂಬ ವರ್ಷಗಳಿಂದ ಟೈಟ್ಲ್ ಇಡಬೇಕು ಇಡಬೇಕು ಅಂತ ಹಾಡು ಮಾಡ್ಕೊಂಬಿಟ್ವಿ ನಾವು ಆವಾಗ ಅಪ್ಪು ಸರ್ಗೆ. ಸೊ ಇದು ಆ ಹಲೋ ಒನ್ ಟು ತ್ರೀ ಅನ್ನೋದೇ ಎಲ್ಲರನ್ನೂ ಕರೆದಂಗೆ ಇರುತ್ತೆ. ಸೊ ಈ ಮೂಲಕ ಆ, ನಾವು ಇಡೀ ಕನ್ನಡ ಜನತೆಗೆ ಹಲೋ ಒನ್ ಟು ತ್ರೀ ಹೇಳ್ತೀವಿ. ನಾವು ಸದ್ದು ಮಾಡಿಕೊಂಡೇ ಬರ್ತೀವಿ ಅನ್ನೋದು ಈ ಸಿನಿಮಾ ಮೂಲಕ ಆ ಹಲೋ ಒನ್ ಟು ತ್ರೀ ಅನ್ನೋ ಸದ್ದು ಎಲ್ಲರಿಗೂ ಕೇಳುತ್ತೆ ಅಂತ ನಂಬಿ ಈ ಸಿನಿಮಾ ಇವತ್ತು ಮೊದಲನೇ ಹೆಜ್ಜೆ ಶುರುವಾಗ್ತಾ ಇದೆ. ಸೊ ನಿಮ್ಮ ಬೆಂಬಲ ಮತ್ತು ಯೋಗರಾಜ್ ಸರ್ ಅವರ ಏನು ನಾವು ಇಷ್ಟಪಡ್ತೀವಿ, ಆ ಯೋಗರಾಜ್ ಸರ್ದು ಆ ರೈಟಿಂಗ್ ಇರ್ಬೋದು, ಆ ವಿಟ್ಟಿನೆಸ್ ಇರ್ಬೋದು, ಇದ್ರ ಎಲ್ಲದರ ಜೊತೆಗೆ ತುಂಬಿಕೊಂಡಿರೋ ಒಂದು ಮ್ಯೂಸಿಕ್ ಇರ್ಬೋದು, ಆದಷ್ಟು ಈ ಸಿನಿಮಾದಲ್ಲಿ ಕಾಣ್ಬೋದು. ಸೊ ನಿಮ್ಮಂಗೆ ನಾನು ಈಗರಾಗೇ ಇರ್ತೀನಿ. ಕೆಲಸ ಶುರು ಮಾಡ್ತಾಯಿದ್ದೀವಿ. ಸೊ ನಿಮ್ಮ ಆಶೀರ್ವಾದ ಎಲ್ಲ ಇರಲಿ. Thank you so much.
ನಾನು ಮುಂಚೆ ಕೂಡ ಹೇಳಿದ್ದೇನೆ, ಈ ಕನ್ನಡ ಚಿತ್ರದಲ್ಲಿ ಒಂದು ಆ, ಒಂದು ರೆವಲ್ಯೂಷನ್ ಥರ ತೊಗೊಂಡ್ಬರ್ತೀವಿ ಅಂತ. ಒಂದು ಸೇಮ್ ಅದೇ ಥರ ಪ್ಲ್ಯಾನಿಂಗಲ್ಲಿ ಲಾಸ್ಟ್ ಟೈಮ್ ಕೂಡ ಒಂದು ಪ್ರೆಸ್ ಕಾನ್ಫರೆನ್ಸ್ ಕೂಡ ಹೇಳಿದೆ ನಿಮಗೆ. ಅಟ್ಲೀಸ್ಟ್ ಈ ಒನ್ ಇಯರಲ್ಲಿ ಒಂದು ಎಂಟತ್ತು ಮೂವಿ ಮಾಡೇ ಮಾಡ್ತೀವಿ. ಅದು ನಮ್ಮ ಅದೃಷ್ಟಕ್ಕೆ ಆ, ನಮ್ಮ YogarajBhat ಸರು, ಆಮೇಲೆ ನಮ್ಮ ಮ್ಯೂಸಿಕ್ ಅವರು ಹರಿಕೃಷ್ಣ ಸರು, ಇವರಿಬ್ಬರು ಸಿಕ್ಕಿದ ಮೇಲೆ ಇನ್ನೇನು ಯೋಚನೆ ಮಾಡೋದು ಬೇಡ ಅಂತ ನಮ್ಮ ಜೆ ಪಿ ಶೆಟ್ಟಿ ಮುಂಚೆನೇ ಹೇಳಿದರು. ನನಗೆ ಜಾಸ್ತಿ ನಾಲೆಡ್ಜ್ ಇಲ್ಲ ಇಂಡಸ್ಟ್ರಿ ಬಗ್ಗೆ, ಆದರೆ ಕೂಡ ನಾನು ಮುಂಚೆ ಕೂಡ ಹೇಳಿದ್ವಿ, ನಾವು ಕರ್ನಾಟಕದಲ್ಲಿ ದುಡಿದಿದ್ವಿ, ಕರ್ನಾಟಕದ ಏನಾದ್ರು ಮಾಡಲೇಬೇಕಂತ ನಾನು ನಮ್ಮ ಮಿಸಸ್ಸು ಡಿಸೈಡ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಸೊ ಶೆಟ್ಟಿ ಇವರು ಬಂದ ತಕ್ಷಣ ಹೇಳಿದ್ದಾರೆ, ಸರ್ ಇನ್ನೇನು ಯೋಚನೆ ಮಾಡಬೇಡಿ, ಸ್ಟೋರಿನೂ ನನಗೆ ಆ್ಯಕ್ಚುಲಿ ಕೇಳಿಲ್ಲ. ಒಂದು ಸ್ಟೋರಿ ಹೇಳ್ತಾ ಇದ್ರು, ಆ, YogarajBhat ಸರ್ ಹೇಳ್ತಾ ಇದ್ರಲ್ಲ ಆ ಟೈಮಲ್ಲಿ ನಾನು ಕಾರ್ಪೆಂಟರ್ ಹೇಳ್ತಾ ಇದ್ರು ಅಂತ. ನಾನು ಹೇಳಿದೆ, YogarajBhat ಸರ್ ಬಂದು ನಾನು ಸ್ಟೋರಿ ಕೇಳೋದು ಅಂತ ನೆಸೆಸಿಟಿ ಕೂಡ ಇಲ್ಲ, ಅದು ಅವರೇ ಡೆಸಿಷನ್ ಮೇಕರ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಿಟ್ಟಿದ್ದೀನಿ. ಯಾಕಂದ್ರೆ ಅವರು ನಾವೇನು ಹೇಳಬೇಕಾದ ನೆಸೆಸಿಟಿ ಕೂಡ ಇಲ್ಲ. ಅದು ಥರ ಡಿಸೈಡ್ ಮಾಡಿ ಅದಕ್ಕೆ ನಿನ್ನೆ ಬಂದ ತಕ್ಷಣ ಡಿಸೈಡ್ ಮಾಡಿದ್ವಿ. ಇವತ್ತು ರಾತ್ರಿ ಅವ್ರು ಯು ಎಸ್ ಹೋಗ್ತಾ ಇದ್ದಾರೆ ಹನ್ನೆರಡುವರೆಗೆ. ಅದಕ್ಕೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತೀವಿ, ಇಲ್ಲ ಹದಿನೈದು ದಿನ ಅವ್ರು ಇರಲ್ಲ, ಇಲ್ಲಾಂದರೆ ಒಂದು ಎರಡು ಮೂರು ದಿನ ಟೈಮ್ ತೊಗೊಂಡು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ವಿ. And all the best for Bhuvan for this movie.
ಎಲ್ಲರಿಗೂ ನಮಸ್ಕಾರ. Hello one two three. I congratulate Bhuvan and Bhat sir and Harikrishna sir and all the best for the movie, and we're looking forward to for the super hit, uh, super, uh, for the movie to go super hit.
Yogaraj Bhat sir, Harikrishna sir.
All the best. Thank you.
ಮಾತಾಡ್ತೀರಾ?
ಹಾ, ಹರ್ಷಿ.
Harshi.
ಇಲ್ಲ, you didn't say congratulation to sir.
ಮೊದಲನೇ ಬಾರಿಗೆ ನನ್ನದಲ್ಲದ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಾನು ಕೂತಿರೋದು. ಆದ್ರೆ ಖುಷಿ ಏನಂತ ಹೇಳಿದ್ರೆ, ಇದು ನನ್ ನನ್ನದಲ್ಲದ ಅಂತ ಹೇಳಕ್ಕಾಗಲ್ಲ, ನನಗೆ ತುಂಬಾ ಬೇಕಾದ ನನ್ನ ಗಂಡನ ಸಿನಿಮಾ. ತುಂಬಾ ತುಂಬಾ ಆ, ಖುಷಿ ಆಗ್ತಾ ಇದೆ. ಅವ್ರು ಹೇಳ್ದಂಗೆ ಒಂದು ಬ್ರೇಕ್ ತಗೊಂಡ್ರು. ಆ, ಅವರಿಗೆ ಫ್ಯಾಮಿಲಿ ಫಸ್ಟ್ ಬರುತ್ತೆ, ಫ್ಯಾಮಿಲಿ ಫಸ್ಟ್ ಬರುತ್ತೆ ಅಂತ ಹೇಳ್ತಾನೆ ಇದ್ರು. ಬಟ್ ಅದು ಈ ರೀತಿ ಅವ್ರು ಪ್ರೂವ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಯಾವಾಗ್ಲೂ ಹೇಳ್ತಾ ಇದ್ರು, ನನ್ ಮದ್ವೆ ಆದ್ಮೇಲೆ I will take a break, ನನ್ಗೆ I I will give that time. ನನ್ನ ನನ್ ನಾನೀಗ ನನ್ನ ಮಗು ಆಗ್ಲಿ ನನ್ನ ಹೆಂಡತಿಗಾಗ್ಲಿ ನಾನು ಆ ಟೈಮ್ ಕೊಟ್ಟೆ ಕೊಡ್ತೀನಿ ಅಂತ ಸುಮ್ಮನೆ ಹೇಳ್ತಿದ್ದಾರೆ. ಲವ್ ಮಾಡ್ಬೇಕಾದ್ರೆ ಎಲ್ಲ ಹುಡುಗರು ಮಾತಾಡ್ತಾರಲ್ವಾ, ನಾನು ಹಿಂಗೆ ಅಷ್ಟು ಟೈಮ್ ಕೊಡ್ತೀನಿ, ಇಷ್ಟು ಟೈಮ್ ಕೊಡ್ತೀನಿ, ಆ ಥರ ಏನೋ ಹೇಳ್ತಿದ್ದಾರೆ ಅಂತ ಅನ್ಕೊಂಡೆ. ಬಟ್ ಜೆನ್ಯೂನ್ ಆಗಿ ಅದನ್ನ ಪ್ರೂವ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿಜವಾಗ್ಲೂ ಮದುವೆ ನಂತರ ಒಂದು ಒಂದು ಒಂದೂವರೆ ವರ್ಷ ಆ, ನನ್ನ ಪ್ರೆಗ್ನೆನ್ಸಿಯಲ್ಲಿ ಕಂಪ್ಲೀಟ್ ಒಂಬತ್ತು ತಿಂಗಳು ಅವರೇ ನನಗೆ ಅಡಿಗೆ ಮಾಡಿ ಊಟ ಮಾಡಿಸಿದ್ರು. ಈಗ ಮಗುಗೆ ಆ, ಈಗ ಹನ್ನೊಂದು ತಿಂಗಳು, ಇವತ್ತಿಗೆ ಹನ್ನೊಂದು ತಿಂಗಳು ಮಗುಗೆ. ಸೊ ಈ ಜರ್ನಿಯಲ್ಲೂ ಕೂಡ ನಾನು ಒಬ್ಬ ತಂದೆಯಾಗಿ ನಾನು ಮಗು ಜೊತೆ ಟೈಮ್ ಕೊಡಬೇಕು ಅಂತ ನಾನು ಹೇಳ್ದೆ. ಸಾಕು, ನೀವು ತುಂಬಾ you have done your best, ಈಗ you have to get back ಅಂತ ಹೇಳಿ. ಸೊ ಗೆಟ್ ಬ್ಯಾಕ್ ಅಂತ ಹೇಳಿದಾಗ
ಹತ್ತು ವರ್ಷಕ್ಕೆ ಲೈಸೆನ್ಸ್ ತಗೊಂಡ್ಬಿಟ್ಟೇನೆ, ಒಂದು ವರ್ಷ ಮನೇಲಿ.
ಸರ್, ಈಗ ಗೆಟ್ ಗೆಟ್ ಬ್ಯಾಕ್ ಅಂತ ಹೇಳಿದಾಗ ಈ ತರ ಒಂದು ಲೆಜೆಂಡ್ಸ್ ಜೊತೆಗೆ ಗೆಟ್ ಬ್ಯಾಕ್ ಆಗ್ತಾರೆ ಅನ್ನೊಂದು ಆ, ಕನ್ಸಲ್ಲೂ ಆ, ನಾನು ಯೋಚನೆ ಮಾಡಿರ್ಲಿಲ್ಲ. ತುಂಬಾ ತುಂಬಾ ಖುಷಿ ಆಗ್ತದೆ. I am very very excited. YogarajBhat sir, VHarikrishna sir, ನಮ್ಮ ಕನ್ನಡ ಇಂಡಸ್ಟ್ರಿಯ ಒಂದು ಲೆಜೆಂಡ್ಸ್ ಅಂತ ನಾನು ಆಗ್ಲೇ ಹೇಳಿದೆ. ನಮ್ಮ ಕನ್ನಡ ಇಂಡಸ್ಟ್ರಿಯನ್ನು ಒಂದು ಬೇರೆ ಮಟ್ಟಕ್ಕೆ ತಗೊಂಡು ಹೋದ ಹೋದಂತ ಲೆಜೆಂಡ್ಸ್. ಸರ್, ನನ್ನ ಗಂಡನ್ನ ನಿಮಗೆ ಒಪ್ಸ್ಬಿಟ್ಟಿದ್ದೀನಿ, ದಯವಿಟ್ಟು ಅವರನ್ನ ನೀವು ಮೂರ್ ತಿಂಗಳು ನಾಲ್ಕು ತಿಂಗಳು ಲಾಕ್ ಮಾಡ್ಕೊಂತೀರಾ ಸಿನಿಮಾ ಶೂಟ್, ನನಗೇನು ಪ್ರಾಬ್ಲಮ್ ಇಲ್ಲ ಸರ್. ಅವ್ರನ್ನ ಒಂದು ದೊಡ್ಡ ನಟನಾಗಿ ಮಾಡಿ ಕೊಡಿ ಸರ್, ಅಷ್ಟೇ. Thank you sir.
ಅತಿ ಶೀಘ್ರದಲ್ಲಿ
Sir, U S ಇಂದ ಬರ್ತಾ ಇದ್ದಾರೆ.
ಮ್ಯೂಸಿಕಲ್ ಕಥೆ ಇದು. ಅದಕ್ಕೆ ಮುಂಚೆ ಒಂದು ಬೇವರ್ಸಿ ಹೃದಯ ಅಂತ ಟೈಟ್ಲ್ ಇಟ್ಟಿದ್ದೆ, ಅದು ಯಾಕೋ ಸರಿ ಕಾಣದೆ. Hello one two three ಒಂದು ಒಬ್ಬ ಅಬ್ಬೆಪಾರಿ ತಿರ್ಗಾಲ್ ತಿಪ್ಪ ಅಂತ ಕರೀತಾರಲ್ಲ, ಅಂತ ಒಬ್ಬ ಮ್ಯೂಸಿಷಿಯನ್ನ ಪ್ರೇಮ, ಅವನ ಕೊಬ್ಬು ಅವನು ಎಲ್ಲಿ ತಗೊಂಡೋಗುತ್ತೆ ಅನ್ನೋದು ಒಂದು ಕಥೆ. Hello one two three ಅಂತಾನೆ ಯಾಕೆಂದ್ರೆ ನಾವು ಪ್ರತಿಯೊಬ್ಬರು ಮೈಕ್ ಹಿಡ್ಕೊಂಡಾಗ ಹೇಳೋದು ಅದೇನೆ. ಒಬ್ಬ ಗಾಯಕನಿಗೆ ತುಂಬಾ ಮುಖ್ಯ hello hello check hello check one two three one two three ಅಂತಾನಲ್ಲ, ಅದನ್ನೇ ಟೈಟ್ಲ್ ಮಾಡ್ಬಿಟ್ಟು. ಮತ್ತೆ ಹರಿ ಅವ್ರದ್ದು ನಂದು ಒಂದು ಹಾಡಿದೆ, hello one two three mic testing. ಜಗ್ಗಿಗೆ ಭಾಳ ಇಷ್ಟ.
ಎಸ್.
ಅದೇ ಸರ್, ಫಸ್ಟ್ ಟೈಟಲ್ ನೋಡಿದಾಗ
Hello one two three ಬದಲು ಒನ್ ಫೋರ್ ತ್ರೀ ಅಂತ ಇಡ್ಬೋದಿತ್ತೇನೋ ಅನ್ಕೊಂತೀನಿ. ಒನ್ ಫೋರ್ ತ್ರೀ ಅಂದ್ರೆ I love you spell
ಒಳ್ಳೆ Idea,
I love you.
ಆಗುತ್ತೆ ಅಂತ.
ಒಳ್ಳೆ ಐಡಿಯಾ. ನೆಕ್ಸ್ಟು ಮಾಡೋಣ.
Next one.
Sir, ನೀವು ಯಾರಿಗೆ ಫಸ್ಟ್ ಫೋನ್ ತಗೊಂಡಾಗ ಹಲೋ ಹೇಳಿದ ನೆನಪು, ಆ, ತುಂಬಾ ಮೆಮೊರೇಬಲ್ ಒಂದು ಕನ್ವರ್ಸೇಷನ್ ಇರುತ್ತಲ್ಲ, ಇಂಥ ಸ್ಟೋರಿ ಹುಟ್ಟುವಾಗ ನಿಮ್ಮ ಲವ್ ಸ್ಟೋರಿ ಯಾವ ಥರ ಆ ಫೋನ್ ಕನ್ವರ್ಸೇಷನ್ ಅಲ್ಲಿ ರಿವೀಲ್ ಆಗಿತ್ತ? ಅದೇನಾದ್ರು ನೆನಪಾಗುತ್ತಾ ಹೆಂಗೆ ಸರ್?
ಲವ್ ಸ್ಟೋರಿ ಹಿಂಗೆ ಹೇಳೋಕ್ಕಾಗಲ್ಲ. ನೀನು ಫೋನ್ ಫೋನ್ ಮಾಡಿದಾಗ ಮಾತ್ರ ಭಾರಿ ಗಾಬರಿ ಆಗುತ್ತೆ ಗುರು.
ಜಗ್ಗಿ.
ಭುವನ್ಗೆ ಜೋಡಿ ಯಾರು?
ಅಂದ್ರೆ ನೀನು ಆ ಪ್ರಶ್ನೆ ಕೇಳ್ಬೇಕಂದ್ರೆ ನಿನ್ಗೆ ಎಷ್ಟು ಸತ್ಯ ಆಗಿರ್ಬೇಕು ಜಗ್ಗಿ ಅದು.
ಆಯ್ತು ಸರ್, ಅದು ಸಿನಿಮಾ ವಿಚಾರ
ನೀನ್ ಸ್ವಂತ ಅನುಭವನೇ ತಾನೇ ಕೇಳೋದು. ಎಲ್ಲೆಲ್ಲ ಹಲೋ ಅಂದಿದೆ ನಂಗೂ ಗೊತ್ತು, ಹೇಳ್ತೀನಿ ತಡಿ.
ಪ್ರತಿಯೊಬ್ಬ ಲೈಫಲ್ಲಿ ಇರುತ್ತಲ್ಲ ಸರ್, ಅದಕ್ಕೆ ನಿಮ್ಮ ಲೈಫ್ ಹೆಂಗೆ ಅಂತ ಕೇಳ್ತಾ ಇದ್ದೀನಿ.
ಬಂದು ಕೂತ್ಕೊಂಡು ಫಸ್ಟ್ ನಿಂದ ಹೇಳ, ಆಮೇಲೆ ನಾ ಹೇಳ್ತೀನಿ.
ಹೀರೋಯಿನ್
ಹುಡುಕಾಟ ನಡೆದಿದೆ,
ಬೇರೆ
ಸ್ಟಾರ್ ಕ್ಯಾಸ್ಟ್ ಎಲ್ಲ ಆಗ್ಬೇಕಿನ್ಮೇಲೆ. ಇದು ಎಷ್ಟು ಸ್ಪೀಡಾಗಿ ಆಗಿದೆ ಅಂದ್ರೆ ನಾನು ಇಷ್ಟು ಫಾಸ್ಟ್ ಡೆಸಿಷನ್ ಮೇಕರ್ನ ರೀಸೆಂಟ್ ಇಯರ್ಸಲ್ಲಿ ನೋಡೇ ಇಲ್ಲ. ಆ, ವಿಜಯ್ ಸರ್ ನಿನ್ನೆ ಬೆಳಗ್ಗೆ ಮೀಟ್ ಆಗಿರೋದು, ನಿನ್ನೆ ಮಧ್ಯಾಹ್ನಕ್ಕೆ ಜೈ ಹೊಂಟ್ಬಿಡೋದು ಅಂತಾಯ್ತು.
ಹೌದು,
ಆಮೇಲೆ ಅವರಿಗಿರೋ ಎಲ್ಲ ನೆಟ್ವರ್ಕಲ್ಲಿ ಗುಡ್ಡೆ ಹಾಕಿ ತಮ್ಮಗಳಿಗೆಲ್ಲ ಪ್ರವೀಣ ಪ್ರವೀಣ್ thanks ಹೇಳ್ಬೇಕು, ಪಾಪ ರಾತ್ರಿ ಎರಡು ಗಂಟೆಗೆಲ್ಲ ಫೋನ್ ಮಾಡಿದ್ದಾನೆ. ಸೊ ಅವ್ರಿಗದೊಂದು ಆಸೆ, ಅದೇನೋ ಒಂದು ಪ್ಯಾಷನ್, ಏಯ್ ಮಾಡ್ಬಿಡೋಣ ಮಾಡ್ಬಿಡೋಣ ಅಂತ. ಸೊ ಅಷ್ಟು ಸ್ಪೀಡಾಗಿ ರೆಡಿ ಆಗಿರೋದ್ರಿಂದ ಮತ್ತೆ ನಾನು ಹೊರದೇಶಕ್ಕೂ ಹೋಗ್ತಾ ಇರೋದ್ರಿಂದ ಬಂದ ತಕ್ಷಣ ಎಲ್ಲ ಕೆಲಸಗಳು ಶುರು ಆಗುತ್ತೆ.
ಪ್ರೀ ಪ್ರೊಡಕ್ಷನ್ಸ್ ಎಲ್ಲ ಮುಗಿದ ಪ್ರೀ ಪ್ರೊಡಕ್ಷನ್ಸ್ ಎಲ್ಲ ಮುಗಿದ ಸಿನಿಮಾದ
ಎಲ್ಲ ಶುರು ಇವತ್ತು ಈ ಕ್ಷಣದಿಂದ ಶುರು.
ನಿನ್ನೆ ಎರಡು ಗಂಟೆವರೆಗೂ.
ಸರ್? ಶೂಟಿಂಗ್ ಎಲ್ಲೆಲ್ಲಿ ಮಾಡ್ಬೇಕು?
ಪ್ರಾಬಬ್ಲಿ ಚಿತ್ರದುರ್ಗ, ಮಡಿಕೇರಿ, ಬೆಂಗಳೂರು, ಮೈಸೂರು.